Hi friends, welcome back to my YouTube channel. ನಾನು ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಸ್ನಾನಕ್ಕೆ ಹೋಗಿದ್ದೆ. ನಾನು ಬರೋ ಅಷ್ಟರಲ್ಲಿ ನನ್ನ ಮಗಳು ಮತ್ತು ನಮ್ಮ ಮನೆಯವ್ರು ಸೇರಿಕೊಂಡು ಬಜ್ಜಿ ಮಾಡ್ತಾಯಿದ್ರು. ಸೊ ಹಂಗೆ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಏ ಸೈಡ್ ಕೂತ್ಕೋ ಗಮ್ಯ. ನೋಡಿ, ಈಗ ಬಜ್ಜಿ ಎಲ್ಲ ಮಾಡಾಯಿತು. ಎಲ್ಲ ಎಷ್ಟು ಗಲೀಜು ಮಾಡಿ ಹೋಗಿದ್ದಾರೆ ನೋಡಿ ಅಡುಗೆ ಮನೆ. ಅದಕ್ಕೆ ನಾನು ನಮ್ಮ ಮನೆಯವ್ರಿಗೆ ಅಡುಗೆ ಮನೇಲಿ ಏನಾದರೂ ಮಾಡೋದಕ್ಕೆ ಬಿಡಲ್ಲ. ಫಸ್ಟ್ ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು. ಇವಾಗ ನನಗೆಲ್ಲ ಡಬಲ್ ಡಬಲ್ ಕೆಲಸ ಆಗುತ್ತೆ. ಎಲ್ಲ ಅಂದ್ಬಿಟ್ಟು ಹೋಗಿದ್ದಾರೆ ಇಬ್ಬರು ಸೇರಿಕೊಂಡು. ಇನ್ನು ಅಡುಗೆ ಮನೆ ಎಲ್ಲ ಗಲೀಜಾಗಿತ್ತಲ್ಲ, ಅದೆಲ್ಲ ಫಸ್ಟ್ ಕ್ಲೀನ್ ಮಾಡ್ಕೊಂಬಿಡೋಣ, ಆಮೇಲೆ ಬೇಕಾದರೆ ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ಫಸ್ಟೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇನ್ನು ಎಲ್ಲ ಆದಮೇಲೆ ಫಸ್ಟ್ ಕಾಫಿ ಮಾಡ್ಕೊಂಬಿಡೋಣ ಅಂತ ಕಾಫಿಗೆ ಇಟ್ಕೋತಾ ಇದ್ದೀನಿ. ಹಾಗೆ ನನ್ನ ಮಗಳಿಗೆ ಬಜ್ಜಿ ಎಲ್ಲ ಜಾಸ್ತಿ ಕೊಡಲ್ಲ, ಅವಳಿಗೆ ಪಾಪ್ಕಾರ್ನ್ ಮಾಡಿದ್ದೆ, ಅದನ್ನ ಅವಳಿಗೆ ಹಾಕ್ಕೊಡ್ತಾಯಿದ್ದೀನಿ. ಇನ್ನು ಮನೇಲಿ ಮೂಲಂಗಿ ಇತ್ತು, ಆ ಮೂಲಂಗಿ ಸಾರು ಮಾಡ್ಕೊಂಬರೋಣ ಅಂತ. ಮತ್ತು ನಾನು ದೋಸೆ ನೆನಾಕಿದ್ದೆ ಅಲ್ವಾ, ಬೆಳಗ್ಗೆಗೂ ಆಗುತ್ತೆ. ನಮ್ಮನೆಯವ್ರಿಗೆ ಚಟ್ನಿ ಎಲ್ಲ ಇಷ್ಟ ಆಗಲ್ಲ, ಹಾಗಾಗಿ ಮೂಲಂಗಿ ಸಾರು ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ನಮ್ಮನೇಲಿ ವೀಕ್ಲಿ ಒಂದ್ಸಾದರೂ ಮೂಲಂಗಿ ಸಾರು ಮಾಡ್ತೀನಿ. ಆರೋಗ್ಯಕ್ಕೂ ಒಳ್ಳೆಯದು, ಮತ್ತು ನನ್ನ ಮಗಳಿಗೂ ಅಷ್ಟೇ. ಅವಳು ಮೂಲಂಗಿನ ತುಂಬ ಇಷ್ಟಪಟ್ಟು ತಿಂತಾಳೆ. ಒಳ್ಳೇದಲ್ವ ಮೂಲಂಗಿ ತಿನ್ನೋದು. ಸೊ ಹಂಗಾಗಿ ವಾರಕ್ಕೆ ಒಂದ್ಸಲಿನಾದರೂ ಮೂಲಂಗಿ ಸಾರು ಮಾಡ್ತಾಯಿರ್ತೀನಿ. ಇನ್ನು ಕೊನೆಯಲ್ಲಿ ಸಾಂಬಾರಿಗೆ ಒಗ್ಗರಣೆ ಕೊಟ್ಕೊಂಡ್ರೆ ಸಾಂಬಾರು ರೆಡಿ ಆಯಿತು. ಹಾಗೆ ಮುದ್ದೆನೂ ಮಾಡ್ಕೋತಾ ಇದ್ದೆ ಜೊತೇಲಿ. ನನ್ನ ಮಗಳಿಗೆ ನೈಟ್ ಟೈಮ್ ಇವಾಗ ಮುದ್ದೆ ಕೊಡೋದಕ್ಕೆ ಅಭ್ಯಾಸ ಮಾಡಿದ್ದೀನಿ, ಹಾಗಾಗಿ ರೈಸ್ ಏನು ಮಾಡಲ್ಲ. ಅವಳಿಗೆ ಸ್ವಲ್ಪ ಮುದ್ದೆ ತೊಗೊಂಡು ಬಿಸಿ ಮುದ್ದೆಗೆ ಸ್ವಲ್ಪ ತುಪ್ಪ ಹಾಕಿ ಉಪ್ಪು ಹಾಕಿ ಚೆನ್ನಾಗಿ ಅದನ್ನ ಮಿದ್ದಿ ಕೊಡ್ತೀನಿ. ಅವಳು ತಿಂತಾಯಿದ್ದಾಳೆ, ಇಷ್ಟಪಟ್ಟು ತಿಂತಾಯಿದ್ದಾಳೆ. ಯಾವುದೇ ಅಡುಗೆ ಆದರೂ ಅಷ್ಟೇ, ಮಕ್ಕಳಿಗೆ ಯಾವ ಥರ ಇಷ್ಟ ಆಗುತ್ತೋ ಅದೇ ಥರ ಮಾಡಿಕೊಡ್ಬೇಕು. ಆವಾಗ ಅವರೂ ಚೆನ್ನಾಗಿ ಊಟ ಮಾಡ್ತಾರೆ. ನಾನು ನೈಟು ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಬೆಳಗ್ಗಿಂದನೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಮಂಗಳವಾರ ಆಗಿರೋದ್ರಿಂದ ಮತ್ತು ಅಮ್ಮ ಮನೆಗೆ ಬೇರೆ ಹೋಗಬೇಕಾಗಿತ್ತು, ಹಾಗಾಗಿ ಬೆಳಗ್ಗೆನೇ ಪೂಜೆ ಮಾಡ್ಕೊಂಡು ಬಿಡೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀನಿ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವಾಗ ಪೂಜೆ ಎಲ್ಲ ಮುಗೀತು. ಟಿಫನ್ ಮಾಡಬೇಕು ಇವಾಗ. ಟೈಮು 10 ಗಂಟೆ ಅನಿಸುತ್ತೆ, ಲೇಟೇ ಆಗೋಯ್ತು. ಎಷ್ಟು ಬೇಗ ಇದು ಮಾಡಿದ್ರು ಈ ಮನೆಯಲ್ಲಿ ಬೇಗ ಬೇಗ ಕೆಲಸ ಆಗಲ್ಲ. ಅಲ್ಲಿ ಒಂದು 9:30, 9 ಗಂಟೆ ಅಷ್ಟೊತ್ತಿಗೆಲ್ಲ ಪೂಜೆ ಆಗೋಗ್ಬಿಡ್ತಾಯಿತ್ತು. ಇಲ್ಲಿ ಎಷ್ಟು ಬೇಗ ಇದ್ರೂ ಸೇಮ್ ಟೈಮಿಂಗ್ಸ್ ಆಗುತ್ತೆ, 9:30 ಇಲ್ಲ 10 ಗಂಟೆ ಅಂತ. ಇವಾಗ ಟಿಫನ್ ಮಾಡಬೇಕು, ದೋಸೆ ಮಾಡಬೇಕು. ನೈಟು ಮೂಲಂಗಿ ಸಾರು ಮಾಡಿದ್ದೆ ಅಲ್ವಾ, ಅದೇ ಇದೆ. ನಮಗೆ ಆಲೂಗಡ್ಡೆ ಪಲ್ಯ ಮಾಡ್ಕೋತೀನಿ. ನಮ್ಮ ಮನೆಯವ್ರಿಗೆ ಆಲೂಗಡ್ಡೆ ಪಲ್ಯ ಎಲ್ಲ ಇಷ್ಟ ಆಗಲ್ಲ. ಸೊ ಅದಕ್ಕೆ ಅವ್ರಿಗೆ ಮೂಲಂಗಿ ಸಾರು ಮಾಡ್ಕೊಳ್ಳೋಣ, ಸಾರಿ, ಮೂಲಂಗಿ ಸಾರಿಗೆ ದೋಸೆ ಮಾಡ್ಕೊಳ್ಳೋಣ ಅಂತ. ಫ್ರೆಂಡ್ಸ್, ಈಗ ಅಮ್ಮನ ಮನೆಗೆ ಬಂದೆ. ಟೈಮ್ 1 ಗಂಟೆ ಆಗಿದೆ. ನನಗಲ್ಲಿ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ. ಸ್ವಲ್ಪ ಎಲ್ಲ ಅರ್ಜೆಂಟ್ ಅರ್ಜೆಂಟಲ್ಲಿ ಆಗೋಯ್ತು. ನಮ್ಮ ಮನೆಯವ್ರು ಬೇಗ ಬೇರೆ ಬೇಗ ಹೋಗಬೇಕು ಅಂತ ಅಂದರು. ಸೊ ಹಾಗಾಗಿ ನಾನು ಅಲ್ಲೇನು ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲ. ಮತ್ತು ಅವ್ರು ಹೋದ್ಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿ, ಪಾತ್ರೆ ಎಲ್ಲ ತೊಳೆದು, ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ, ಅದೆಲ್ಲ ಒಣಗಾಕಿ ನಾನಿಲ್ಲಿ ಬರೋಷ್ಟರಲ್ಲಿ 1 ಗಂಟೆ ಆಯಿತು. ಇವಾಗ ನನ್ನ ಮಗಳಿಗೆ ಊಟ ದೋಸೆ, ಅವಳು ಬೆಳಗ್ಗೆ ತಿನ್ನಲಿಲ್ಲ, ಅದಕ್ಕೆ ಹಿಟ್ಟಿಲ್ಲೇ ತೊಗೊಂಬಂದಿದ್ದೀನಿ, ದೋಸೆ ಮಾಡ್ಕೊಳ್ಳೋಣ ಅಂತ. ನೋಡೋಣ, ಅಮ್ಮನ ಮನೇಲಿ ವಿಡಿಯೋ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗಾಗತ್ತೆ ಅಂತ. ಅಮ್ಮ ಸಂಜೆ ಪೂಜೆ ಮಾಡ್ತಾಯಿದ್ರು, ಎಲ್ಲ ರೆಡಿ ಮಾಡ್ಕೋತಾಯಿದ್ರು. ಅಮ್ಮ ಹಪ್ಪಳ ಎಲ್ಲ ಮುಗ್ದಾದ್ಮೇಲೆ ಸಂಜೆನೇ ಯಾವಾಗಲೂ ಪೂಜೆ ಮಾಡೋದು. ತುಂಬ ರೇರ್ ಅವ್ರು ಬೆಳಗ್ಗೆನೇ ಪೂಜೆ ಮಾಡೋದು. ಹಾಗೆ ನಮ್ಮ ಅಪ್ಪ ಮೀನು ತೊಗೊಂಬಂದಿದ್ರು ಇವತ್ತು. ಅದಕ್ಕೆ ಅಮ್ಮ ಇವತ್ತು ಮೀನು ಸಾರು ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೋತಾಯಿದ್ರು. ಇದು ಬಂದು ಮೊಟ್ಟೆ ಮೀನು. ತುಂಬ ದಿನ ಆಗೋಗಿತ್ತು ಮೊಟ್ಟೆ ಮೀನನ್ನ ತಿಂದು, ಹಾಗಾಗಿ ತಿನ್ನಬೇಕು ಅಂತ ಅಂದ್ಬಿಟ್ಟು ಹುಡುಕಿ ತೊಗೊಂಬಂದಿದ್ರು ನಮ್ಮಪ್ಪ. ಬೆಂಗಳೂರಲ್ಲಿ ಸ್ವಲ್ಪ ಕಮ್ಮಿನೇ ಸಿಗೋದು. ಇನ್ನು ಇವತ್ತು ನಮ್ಮಮ್ಮ ಹೇಗೆ ಮೀನು ಸಾರು ಮಾಡ್ತಾರೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಮ್ಮಮ್ಮ ಇದಕ್ಕೆ ಎರಡು ಈರುಳ್ಳಿ, ಒಂದು ನಾಲ್ಕು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಕಡಲೆ, ಗಸಗಸೆ, ಒಂದು ನಾಲ್ಕು ಟೊಮೊಟೊ, ಚಕ್ಕೆ, ಲವಂಗ, ಒಂದು ಅರ್ಧ ಹೋಳು ಕಾಯಿ ಹಾಕ್ಕೊಂಡಿದ್ದಾರೆ. ಹಾಗೆ ಇದಕ್ಕೆ ಮನೇಲಿ ಮಾಡಿಸಿರುವಂಥ ಮಸಾಲೆ ಪುಡಿ ಮತ್ತು ಕೊತ್ತಂಬರಿ ಸೊಪ್ಪು. ಹಾಗೆ ಮೀನು ಸಾರಿಗೆ ಮೇನಾಗಿ ಬೇಕಾಗಿರೋವಂಥದ್ದು ಹುಣಸೆಹಣ್ಣು ಹುಳಿ. ಹುಣಸೆಹಣ್ಣು ನೆನೆಸಿಟ್ಟಿಟ್ಕೊಂಡಿದ್ದಾರೆ. ಹುಳಿ ಎಷ್ಟು ಬೇಕಷ್ಟು ಹಾಕ್ಕೊಳ್ಳೋದು.
ಬಲೇ ಬಾಯಿದು. ಕದ್ದು ಇಷ್ಟ ಆಗಲ್ವಾ?
ಏನು?
ಮೊಬೈಲ್ ಹಾಕಿದೆ.
ಏನಾಗಲ್ಲ ಕಣಪ್ಪ, ಎಷ್ಟೊಂದು ಜನ ಪಾತ್ರೆಯಲ್ಲಿ ಮಾಡೋದು ಆಗ್ತದೆ.
ಮುಟ್ಬಾರ್ದು, ಒಳಕಾಗ್ತದೆ.
ಇನ್ನು ನಮ್ಮಮ್ಮ ಮೀನು ಸಾರು ರೆಡಿ ಮಾಡ್ಕೋತಾ ಇದ್ದಾರೆ. ನಾನೇನು ತೋರಿಸ್ತಾ ಇಲ್ವ ಮಸಾಲ, ಅದೆಲ್ಲ ಒಟ್ಟಿಗೆ ರುಬ್ಬೋದು, ಸಪ್ರೇಟ್ ರುಬ್ಬೋ ಆ ಥರ ಏನಿಲ್ಲ. ಹುಣ್ಸೆಹಣ್ಣು ಬೇಕಾದರೆ ನಾವು ಕ್ಯೂಚ್ ಹಾಕೊಬೋದು, ಇಲ್ಲ ಅಂತಂದರೆ ರುಬ್ಬ ಸಹ ಹಾಕೊಬೋದು. ನಾನಿಲ್ಲಿ ರುಬ್ಬ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಮಗೆ ಮೀನು ಸಾರು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಆಮೇಲೆ ಇದಕ್ಕೆ ಮೀನು ಹಾಕಿ ಒಂದೇ ಸಲ ಇಡೋದು. ನೀವು ಬೇಕಾದರೆ ಇದು ಏನು ಅದನ್ನ ಕುದಿಸಿ ಬೇಕಾದ್ರೂ ಮಾಡ್ಕೊಬೋದು.
ಕೇಳಿ ಕಳಿಸ್ತಾರೆ.
ನಾವು ಹಸಿ ಹುಳಿಗೆನೇ ಹಾಕ್ತಾಯಿದ್ದೀವಿ. ಹಸಿ ಹುಳಿಗೆ ಮೀನು ಹಾಕಿ ಮಾಡಿದಾಗ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಈಗ ನಮ್ಮಮ್ಮ ಟೇಸ್ಟ್ ನೋಡಿ ಆ ಹುಳಿ ಸಾಕಾಗಿಲ್ಲ ಅಂತ ಅಂದ್ಬಿಟ್ಟು ಮತ್ತೆ ಅದು ಮಿಕ್ಕಿತ್ತಲ್ಲ ಹುಣಸೆ ನೆನೆಸಿರೋ ನೀರು, ಅದನ್ನ ಬಿಡ್ತಾಯಿದ್ದಾರೆ. ಮೀನು ಸಾರಿಗೆ ಹುಳಿ ತುಂಬ ಇಂಪಾರ್ಟೆಂಟು. ತುಂಬ ಜಾಸ್ತಿನೂ ಆಗೋಂಗಿಲ್ಲ, ತುಂಬ ಕಮ್ಮಿನೂ ಆಗೋಂಗಿಲ್ಲ, ಕರೆಕ್ಟಾಗಿರಬೇಕು. ಇವಾಗ ಸಾಂಬಾರು ಹುಳಿ ಎಲ್ಲ ನೋಡಿಕೊಂಡು ಇವಾಗ ನಾವು ಇದಕ್ಕೇ ಮೀನನ್ನ ಹಾಕೋತೀವಿ. ಇದೇ ಥರನೇ ಬೇಕಾದರೆ ನಿಮಗೆ ಹಸಿದು ಹಾಕೊಳ್ಳೋಕೆ ಇಷ್ಟ ಆಗಿಲ್ಲ ಅಂತಂದರೆ ಕುದಿಸಿ ಸಹ ಹಾಕೋಬೋದು. ನಾವು ಯಾವಾಗಲೂ ಮೀನು ಸಾರು ಹೀಗೇ ಮಾಡೋದು. ನಮ್ಮಮ್ಮ ಮಾಡೋ ಮೀನು ಸಾರು ಅಂತಂದರೆ ನಮಗೆಲ್ಲರಿಗೂ ತುಂಬಾ ಇಷ್ಟ. ಈಗ ಒಂದೊಂದನ್ನೇ ಈ ಥರ ಹಾಕೋತಾ ಇದ್ದಾರೆ. ಈಗ ಇದನ್ನ ಕುದಿಯೋಕ್ಕಿಟ್ಟಿದ್ದೀವಿ ನೋಡಿ. ಅದು ಮೀನು ಹಾಕಿದ ತಕ್ಷಣ ಸಾಂಬಾರು ಜಾಸ್ತಿ ಆಗೋಯಿತು.
ಇರಮ್ಮ.
ನಾನು ಸಾಂಬಾರಿಗೆ ರುಬ್ಬಿಟ್ಕೊಂಡಿದ್ನಲ್ವ ಮಸಾಲ, ಅದನ್ನ ಸ್ವಲ್ಪ ಎತ್ತಿಟ್ಕೊಂಡಿದ್ದಾರೆ.
ಏ, ತಾತ ಇದನ್ನ
ಯಾಕೆ ಅಂತಂದರೆ ಮೀನು ಮೊಟ್ಟೆ ಇದೆ ನೋಡಿ, ಅದನ್ನ ಫ್ರೈ ಮಾಡ್ಕೊಳ್ಳೋಕೆ ಅಂತ ಅಂದ್ಬಿಟ್ಟು.
ಗೊತ್ತಾಗಲ್ಲ, ನೀನೆಲ್ಲ ಇದು ಮಾಡ್ಕೊಂಡು. ಏಯ್ ಏಯ್, ಮುಟ್ಬಾರ್ದು.
ಈಗ ಮೀನು ಮೊಟ್ಟೆ ಫ್ರೈನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ತೊಗೊಂಡಿದ್ದಾರೆ ಅಷ್ಟೇ. ಮತ್ತು ನಾವು ಸಾಂಬಾರಿಗೆ ಏನು ರುಬ್ಬಿಟ್ಕೊಂಡಿದ್ವಿ ನೋಡಿ ಮಸಾಲ, ಅದನ್ನು ಸ್ವಲ್ಪ ಎತ್ತಿಟ್ಕೊಂಡಿದ್ವಿ. ಇವಾಗ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಮೀನು ಮೊಟ್ಟೆ ಇರುತ್ತೆ ನೋಡಿ, ಅದನ್ನ ಹಾಕ್ಕೊಬೇಕು. ಮೀನು ಮೊಟ್ಟೆ ಹಾಕ್ಕೊಂಡು ಚೆನ್ನಾಗಿ ಅದನ್ನ ಫ್ರೈ ಮಾಡಬೇಕು. ಅದು ರವೆ ಥರ ಆಗುತ್ತೆ, ಅಲ್ಲಿವರೆಗೂ ಸಹ ಚೆನ್ನಾಗಿ ಫ್ರೈ ಮಾಡಬೇಕು. ಇಲ್ಲಾಂತಂದರೆ ಸ್ಮೆಲ್ ಬಂದುಬಿಡುತ್ತೆ, ಇಲ್ಲ ನಮಗೆ ತಿನ್ನೋದಕ್ಕಾಗೋಲ್ಲ ಅರ್ಧಂಬರ್ಧ ಬೆಂದರೆ. ಮೊಟ್ಟೆ ಹಾಕಿ ಅದು ಅರ್ಧ ಬೆಂದಮೇಲೆ ನಾವೇನು ಮಸಾಲೆ ಎತ್ತಿಟ್ಕೊಂಡಿದ್ವಿ ನೋಡಿ, ಅದನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮಸಾಲ ಸ್ವಲ್ಪ ನೀರು ಹಾಕಿ ಮೊಟ್ಟೆ ಎಷ್ಟು ಬೇಯಬೇಕಲ್ಲ ಅದಕ್ಕೆ ನೋಡಿಕೊಂಡು ನೀರು ಹಾಕಬೇಕು. ಮೊಟ್ಟೆ ಎಷ್ಟಿರುತ್ತೆ ಅದ್ರ ಮೇಲೆ ನೋಡಿಕೊಂಡು, ಇಲ್ಲಾಂದರೆ ತೆಳ್ಳಗಾಗೋಗ್ಬಿಡುತ್ತೆ. ಈಗ ಅದನ್ನ ಚೆನ್ನಾಗಿ ತಿರುಗಿಸಿ ಅದನ್ನ ಸ್ವಲ್ಪ ಹೊತ್ತು ಬೇಯೋಕ್ಕಾಗಿ ಬಿಟ್ಬಿಡಬೇಕು ನೀರು ಹಾಕಿ.
ಮಸಾಲ ಹಾಕ್ದಾಗೇ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋಬೇಕು. ಆವಾಗ ಮೊಟ್ಟೆಗೆಲ್ಲ ಅದು ಉಪ್ಪು ಹಿಡಿಯುತ್ತೆ. ನೀರೆಲ್ಲ ಇಂಗಿದ ಮೇಲೆ ಅದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಮೊಟ್ಟೆನ ಹಾಕೋತಾ ಇದ್ದೀವಿ. ಇದಕ್ಕೆ ಮೊಟ್ಟೆ ಹಾಕ್ಬೋದು ಮತ್ತು ಕಡಲೆಪುರಿ ಇರುತ್ತೆ ನೋಡಿ, ಕಡಲೆಪುರಿ ಹಾಕಿದ್ರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ನಾವು ಕಡಲೆಪುರಿ ಹಾಕಲಿಲ್ಲ, ಜಾಸ್ತಿ ಆಗೋಗ್ಬಿಡುತ್ತೆ ಮತ್ತು ಸುಮ್ಮನೆ ತಿನ್ನೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು. ಇವಾಗ ಇದಕ್ಕೆ ಸ್ವಲ್ಪ ಮಸಾಲೆ ಪುಡಿ, ಮನೇಲೇ ಮಾಡಿರೋಂಥ ಸಾಂಬಾರು ಪುಡಿನ ಹಾಕೋತಾ ಇದ್ದೀವಿ. ಹಾಕ್ಕೊಂಡು ಇದನ್ನ ಚೆನ್ನಾಗಿ ಫ್ರೈ ಮಾಡಬೇಕು. ಮಾಮೂಲಿ ನಾವು ಮೊಟ್ಟೆ ಪಲ್ಯ ಹೇಗೆ ಡ್ರೈ ಆಗೋವರೆಗೂ ಫ್ರೈ ಮಾಡ್ತೀವಿ ನೋಡಿ, ಅದೇ ಥರ. ನೋಡಿ, ಇವಾಗ ಆ ಮೊಟ್ಟೆ ಪಲ್ಯ ರೆಡಿ ಆಯಿತು. ಟೇಸ್ಟ್ ನೋಡೋಣ ಅಂತ ಹಾಕ್ಕೊಂಡಿದ್ದೀನಿ. ಟೇಸ್ಟ್ ಮಾತ್ರ ಸೂಪರಾಗಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ಈ ಥರ ರವೆ ರವೆ ಥರ ಆಗಬೇಕು. ಎಲ್ಲರೂ ತುಂಬ ಚೆನ್ನಾಗಿತ್ತಲ್ವ, ಒಂದು ಎರಡು ಸಲ ಹಾಕ್ಕೊಂಡು ತಿಂತಾಯಿದ್ವಿ.
ಅಪ್ಪ ಹೇಗಿದೆಯಪ್ಪ?
ಇನ್ನು ನನ್ನ ಮಗಳಿಗೂ ತುಂಬ ಇಷ್ಟ ಆಗಿತ್ತು, ಅವಳು ತಿಂತಾಯಿದ್ದಾಳೆ. ಅವಳಿಗೆ ರುಚಿ ರುಚಿಯಾಗಿದ್ದರೆ ಚೆನ್ನಾಗಿ ತಿಂತಾಳೆ. ಮತ್ತು ನಾವು ಎಲ್ಲದನ್ನು ಕೊಟ್ಟು ಅಭ್ಯಾಸ ಮಾಡಿದ್ದೀವಿ ಅವಳಿಗೆ. ಫಿಶ್ಶು ಮತ್ತು ಚಿಕನ್, ಮಟನ್, ಮೊಟ್ಟೆ, ತರಕಾರಿಲೂ ಅಷ್ಟೇ ಎಲ್ಲದನ್ನು ಅಭ್ಯಾಸ ಮಾಡಿಸಿದ್ದೀನಿ. ಸೊಪ್ಪಲ್ಲೂ ಅಷ್ಟೇ, ಇನ್ನು ನಾವೇನೇನು ತಿಂತೀವಿ ಅದೆಲ್ಲದನ್ನು ಅವಳಿಗೂ ತಿನ್ನಿಸಿ ಅಭ್ಯಾಸ ಮಾಡಿಸಿದ್ದೀವಿ. ಚಿಕ್ಕ ವಯಸ್ಸಿಂದಲೇ ನಾವು ಎಲ್ಲ ಕೊಡ್ತಾಯಿದ್ರೆ ಮಕ್ಕಳು ದೊಡ್ಡವರಾದ್ಮೇಲೂ ತಿಂತಾರೆ. ದೊಡ್ಡವರಾದ್ಮೇಲೆ ಕೊಡೋಕ್ಕೋದ್ರೆ ಅವರಿಗೆ ಇಷ್ಟ ಆಗಲ್ಲ. ಹಾಗಾಗಿ ನಾನು ಎಲ್ಲದನ್ನು ಇವಾಗಲೇ ಅಭ್ಯಾಸ ಮಾಡಿಸಿದ್ದೀನಿ ಅವಳಿಗೆ. ಇನ್ನು ಫಿಶ್ ಸಾಂಬಾರು ಸಹ ರೆಡಿ ಆಯಿತು. ಟೇಸ್ಟ್ ನೋಡೋಕ್ಕೆ ಅಂತ ಅಂದ್ಬಿಟ್ಟು ಅಪ್ಪಂಗೆ ತಂದು ಕೊಡ್ತಾಯಿದ್ದೀನಿ. ಮೀನು ಸಾರು ಅಷ್ಟೇ ತುಂಬ ಚೆನ್ನಾಗಾಗಿತ್ತು. ಮೀನನ್ನು ನಾವು ಎಷ್ಟು ಬೇಯಿಸ್ತೀವೋ ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಕದ್ರಕೊಳ್ಳೋದು ಅಥವಾ ಬಿಟ್ಕೊಳ್ಳೋದು ಆ ಥರ ಏನಾಗಲ್ಲ. ಜಾಸ್ತಿ ಬೇಯಿಸಿದಷ್ಟು ಅದು ಗಟ್ಟಿಯಾಗತ್ತೆ ಮೀನು. ಓಕೆ ಫ್ರೆಂಡ್ಸ್, ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವೆಲ್ಲ ಹೇಗೆ ಮೀನು ಸಾಂಬಾರು ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you.